ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಾಳೆ ದಿನ ಆಚರಣೆ ಮಾಡ್ತಾ ಇರುವಂತಹ ಗಂಗಾ ದಸರಾ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ವಿಶೇಷವಾಗಿ ಈ ಗಂಗಾ ದಸರಾನ ನಾವು ಏನು ದಿನ ಅಂತ ಆಚರಣೆ ಮಾಡ್ತೀವಿ ಅಂದರೆ, ದಂತಕಥೆಗಳು ಹೇಳುವಂತೆ ಗಂಗಾ ದಸರಾವೆಂದರೆ ಗಂಗೆಯು ಭೂಮಿಗಿಳಿದ ದಿನವಾಗಿದೆ. ಇದು ಬಹಳ ವಿಶಿಷ್ಟವಾದ ಹಾಗೂ ಅದೃಷ್ಟದ ಸಮಯವಾಗಿದೆ. ಗಂಗಾ ಮಾತೆಯು ಭೂಮಿಗೆ ಇಳಿದದ್ದು ಜ್ಯೇಷ್ಠ ತಿಂಗಳ ಶುಕ್ಲ ಪಕ್ಷದ ದಶಮಿ ತಿಥಿಯೆಂದು. ಈ ದಿನದಂದು ನಾವು ಗಂಗೆಯನ್ನು ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ನಾವು ನಾನಾ ರೀತಿಯ ಫಲಗಳನ್ನು ಪಡೆದುಕೊಳ್ಳಬಹುದು. ಏನಂತ ಅಂದರೆ, ನಮ್ಮ ಜೀವನದಲ್ಲಿರುವಂತಹ ಯಾವುದೇ ಪಾಪಕರ್ಮಗಳನ್ನು ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿರುವಂಥ ಪಾಪಕರ್ಮಗಳಿಗೆ ವಿಮುಕ್ತಿ ಪಡಿಬೇಕು ಅಂತಂದರೆ ನಾಳೆ ದಿನ ವಿಶೇಷವಾಗಿ ಗಂಗಾ ಮಾತೆನ ನಾವು ಸ್ಮರಣೆ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ಯಾಕೆ ಆಚರಣೆನ ಮಾಡಬೇಕು ಅಂದರೆ, ಅದರಲ್ಲೂ ಗಂಗಾ ದಸರಾ ದಿನದಂದು ನಾವು ಸ್ನಾನದ ನೀರಿಗೆ ಗಂಗಾ ಜಲವನ್ನು ಬೆರೆಸಿ ಮನೆಯಲ್ಲೇ ಸ್ನಾನ ಮಾಡಿದರೆ, ಅದರಲ್ಲೂ ವಿಶೇಷವಾಗಿ ಆ ಸ್ನಾನದ ನೀರಿಗೆ ನೀವು ಕಾಶಿಯಿಂದ ತಂದಂತಹ ಅಥವಾ ತೀರ್ಥ ಸ್ಥಳದಿಂದ ತಂದಂತಹ ಯಾವುದಾದರೂ ಗಂಗಾ ಜಲವಿದ್ದರೆ ಅದನ್ನು ನೀವು ಸೇರಿಸಿ, ಅಂದರೆ ಒಂದು ತಾಮ್ರದ ಚೊಂಬನ್ನ ತಗೊಬೇಕಾಗುತ್ತೆ. ಆ ತಾಮ್ರದ ಚೊಂಬಿಗೆ ಶುದ್ಧವಾದ ನೀರನ್ನು ನೀವು ಇಟ್ಕೊಂಡು ಅದರ ಒಳಗಡೆ ನೀವು ಗಂಗಾಜಲನ ನೀವು ಬೆರೆಸಿ, ಅಲ್ಲಿ ವಿಶೇಷವಾಗಿ ಆ ಗಂಗಾಜಲಕ್ಕೆ ನೀವು ಓಂ ಗಂಗೇ ನಮಃ ಅಂತ ನೀವು 108 ಸಾರಿ ಮಂತ್ರನ ನೀವು ಜಪಿಸಿ ಆ ನೀರನ್ನು ನೀವು ಸ್ನಾನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ವಿಶೇಷವಾಗಿರುವಂತಹ ಯಾವುದೇ ಪಾಪಕರ್ಮಗಳಿದ್ರೂ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದರ ಜೊತೆಗೆ ನೀವು ಸೂರ್ಯನಿಗೆ ಅರ್ಘ್ಯ ಕೊಡುವಂಥದ್ದು ಕೂಡ ಮಾಡ್ಬೋದು. ಅದೇ ಸೂರ್ಯನಿಗೆ ಅರ್ಘ್ಯ ಕೊಡುವಾಗ ಒಂದು ತಾಮ್ರದ ಚೊಂಬಿಗೆ ನೀವು ವಿಶೇಷವಾಗಿ ಶುದ್ಧವಾದ ನೀರನ್ನು ನೀವು ಇಟ್ಕೊಂಡು ಅದಕ್ಕೆ ನೀವು ಗಂಗಾಜಲನ ನೀವು ಬೆರೆಸ್ಕೊಂಡು ಅದರ ಜೊತೆಗೆ ಸ್ವಲ್ಪ ಅರಿಶಿಣ ಪುಡಿನ ನೀವು ಸೇರಿಸ್ಕೊಂಡು ಅದನ್ನು ನೀವು ಸೂರ್ಯದೇವನಿಗೆ ನೀವು ಅರ್ಘ್ಯವನ್ನು ಅರ್ಪಿಸುತ್ತಾ ನೀವು ಆವಾಗ ನೀವು ಓಂ ಗಂಗಾಯೇ ನಮಃ ಅಥವಾ ಓಂ ಗಂಗೇ ನಮಃ ಅಂತ ನೀವು ಹೇಳ್ಕೊಂಡು ಗಂಗಾದೇವಿಗೆ ಅರ್ಘ್ಯವನ್ನು ನೀಡಬೇಕು. ಇದನ್ನು ನೀವು ನೀಡೋದ್ರಿಂದ, ಗಂಗೆಯನ್ನು ನೀವು ಪೂಜೆ ಮಾಡೋದ್ರಿಂದ, ಬ್ರಾಹ್ಮಣರಿಗೆ ನೀವು ವಿಶೇಷವಾಗಿ ಅವತ್ತಿನ ದಿನ ದಾನ ಧರ್ಮಗಳನ್ನು ಮಾಡೋದ್ರಿಂದ ವಿಶೇಷವಾಗಿ ನೀವು ಮಾಡಿದಂಥ ಯಾವುದೇ ಪಾಪಕರ್ಮಗಳಿರ್ಬೋದು ಅಥವಾ ಯಾವುದೇ ರೋಗ ರುಜಿನಗಳಿಂದ ನೀವು ಬಳಲ್ತಾ ಇದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅಥವಾ ಕುಟುಂಬದಲ್ಲಿರುವಂಥ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳಿದ್ದು ಜಗಳ ಮನಸ್ತಾಪಗಳಿದ್ದರೆ, ಅಪ್ಪ ಮಕ್ಕಳ ನಡುವೆ ಕಿತ್ತಾಟಗಳಿದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ವಿಶೇಷವಾಗಿ ಯಾವೆಲ್ಲ ಪಾಪಗಳನ್ನು ನಾವು ಪರಿಹಾರ ಮಾಡ್ಕೊಬೋದು ಅಂತ ಅಂದರೆ ನೋಡಿ, ವಿಶೇಷವಾಗಿ ನೀವು ಗೊತ್ತಿದ್ದೋ ಗೊತ್ತಿಲ್ಲದೋ ಅನೈತಿಕ ಮಹಿಳೆಯರೊಂದಿಗೆ ಸಂಬಂಧ ಏನಾದರೂ ನೀವು ಮಾಡಿದರೆ, ಅಂದರೆ ಗಂಡಸೇ ಆಗಿರ್ಬೋದು ಹೆಣ್ಣೆ ಆಗಿರ್ಬೋದು, ಗೊತ್ತಿದ್ದೋ ಗೊತ್ತಿಲ್ಲದೋ ಪರಪುರುಷನ ಜೊತೆ ಅಥವಾ ಪರಸ್ತ್ರೀಯ ಜೊತೆ ನೀವು ಅನೈತಿಕ ಸಂಬಂಧಗಳನ್ನು ಮಾಡಿದ್ದು, ಅದರಿಂದ ನಾವು ಆ ಪಾಪಕರ್ಮಗಳಿಂದ ನಾವು ಅದನ್ನು ಪರಿಹಾರ ಮಾಡ್ಕೊಬೇಕು ಅಂತ ಬಯಸೋ ಅಂಥವ್ರು ನಾಳೆ ದಿನ ಗಂಗಾದೇವಿನ ನೀವು ಸ್ಮರಣೆ ಮಾಡುತ್ತಾ ಗಂಗಾ ನದಿಗೆ ನೀವು ವಿಶೇಷವಾಗಿ ಸಂಕಲ್ಪ ಮಾಡಿಕೊಂಡು ಸ್ನಾನದ ನೀರಿಗೆ ನೀವು ಗಂಗಾ ಜಲನ ಬೆರೆಸಿ ನೀವು ಸ್ನಾನ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ದೋಷಗಳು ಹೋಗುತ್ತೆ. ಅದರಲ್ಲೂ ಸಮುದ್ರ ನದಿಗಳಲ್ಲಿ ನೀವು ಹೋಗಿ ಗಂಗಾ ಮಾತೆನ ನೀವು ಸ್ಮರಣೆ ಮಾಡ್ತಾ ಗಂಗೆಗೆ ನೀವು ಆರ್ಘ್ಯನ ಕೊಡುವ ಮುಖಾಂತರ ನೀವು ಸ್ನಾನ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಆ ದೋಷಗಳಿಂದ ನೀವು ಆಚೆ ಬರ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಗೊತ್ತಿದ್ದೋ ಗೊತ್ತಿಲ್ಲದೆ ಯಾರಾದರೂ ಅನುಮತಿ ಇಲ್ಲದೆ ಪರಸ್ತ್ರೀಯನ್ನು ನೀವು ಇಷ್ಟಪಟ್ಟು ಮದುವೆ ಆಗಿದ್ದರೆ, ಅಂದರೆ ಬಲವಂತವಾಗಿ ಮದುವೆ ಆಗಿದ್ದರೆ, ಅವ್ರಿಗೆ ನೀವು ಮದುವೆ ಆಗೋಂಥ ಹುಡುಗಿ ಇರ್ಬೋದು ಅಥವಾ ಹುಡುಗ ಆಗಿರ್ಬೋದು, ಅವ್ರಿಗೆ ಇಷ್ಟ ಇಲ್ದಲೇ ನೀವು ಬಲವಂತವಾಗಿ ಗುರು ಹಿರಿಯರು ಅಥವಾ ನಿಮ್ಮ ಬಲವಂತಕ್ಕೆ ನೀವು ಏನಾದರೂ ಮದುವೆ ಅನ್ನೋದು ಆಗಿದ್ದರೆ ಆ ಥರದ್ದು ದೋಷಗಳು, ಎಣ್ಣೆ ಆಗಿರ್ಬೋದು ಗಂಡೆ ಆಗಿರ್ಬೋದು, ಆ ಥರದ ತಪ್ಪುಗಳನ್ನು ಮಾಡಿದರೆ ಅದರಿಂದ ಬರ್ತಿರೋಂಥ ದೋಷಗಳು ಕೂಡ ನಿವಾರಣೆ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಆಮೇಲೆ ನೀವು ವಿಶೇಷವಾಗಿ ಯಾರಿಗಾದ್ರೂ ನೀವು ಗೊತ್ತಿದ್ದೋ ಗೊತ್ತಿಲ್ಲದಿದ್ದಲೇ ಹಿಂಸೆನ ಕೊಟ್ಟಿದ್ರೆ, ಅಂದರೆ ನಿಮ್ಮ ಅಕ್ಕಪಕ್ಕದವರು ಇರ್ಬೋದು ಅಥವಾ ನಿಮ್ಮ ನೆಂಟರಿಷ್ಟರು ಇರ್ಬೋದು ಅಥವಾ ನೀವು ಮಾಡುವಂಥ ಕೆಲಸ ಕಚೇರಿಗಳಲ್ಲಿ ನೀವೇ ಹಿಂಸೆ ಕೊಟ್ಟಿರೋ ಅಂಥದ್ದನ್ನು ಮಾಡಿದರೆ, ಗೊತ್ತಿದ್ದೋ ಗೊತ್ತಿಲ್ಲದೆ ಬೇರೆಯವರಿಗೆ ಹಿಂಸೆನ ನೀವು ಕೊಟ್ಟಿದ್ದೆ ಆದರೆ ಅದನ್ನು, ಅಥವಾ ಬೇರೆಯವರಿಂದ ವಸ್ತುಗಳನ್ನು ಕಿತ್ಕೊಂಡಿರೋ ಅಂಥದ್ದು ಅಥವಾ ಅವರಿಂದ ಭೂಮಿನ ಕಬಳಿಸೋ ಅಂಥದ್ದು ಇರ್ಬೋದು, ಹಣ ಆಸ್ತಿನ ನೀವು ಕಿತ್ಕೊಂಡಿರೋ ಅಂಥದ್ದಾಗಿರ್ಬೋದು, ಅದರಿಂದ ನಿಮ್ಮ ಮನಸ್ಸು ನೊಂದು ಅದರಿಂದ ಹೊರಕ್ಕೆ ಬರೋಕ್ಕಾಗ್ತಾ ಇಲ್ಲ ಅಂದರೆ ನಾವು ಮಾಡಿದಂಥ ಪಾಪಕರ್ಮಗಳಿಗೆ ನಮಗೆ ಶಿಕ್ಷೆ ಆಗ್ತಾ ಇದೆ, ಆದರೆ ಆ ಪಾಪಕರ್ಮಗಳು ನಮ್ಮಿಂದ ಹೋಗ್ತಾ ಇಲ್ಲ ಅಂತ ನಿಮ್ಮಲ್ಲಿ ಏನಾದರೂ ಒಂದು ಸಂಕುಚಿತ ಮನೋಭಾವನೆಯಿಂದ ಪಾಪ ಪ್ರಜ್ಞೆ ನಿಮ್ಮಲ್ಲಿ ಕಾಡ್ತಾ ಇದೆ ಅಂದರೆ ಆ ಪಾಪ ಪ್ರಜ್ಞೆಯಿಂದ ನೀವು ಆಚೆ ಬರೋದಕ್ಕೆ ನಾಳೆಯ ದಿನ ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಎಲ್ಲಾದರೂ ಸಮುದ್ರದ ನದಿಗಳಲ್ಲಿ ನೀವು ಸ್ನಾನ ಮಾಡೋ ಅಂಥದ್ದನ್ನು ಮಾಡಿ ಇದನ್ನು ಮಾಡ್ಬೋದು. ಅದಾದಮೇಲೆ ನೀವು ಗೊತ್ತಿದ್ದೋ ಗೊತ್ತಿಲ್ಲದಲೇ ಯಾರಾದರೂ ಕೆಟ್ಟದಾಗಿ ಬೈದಿರೋ ಅಂಥದ್ದು, ಅಥವಾ ಯಾರಿಗಾದ್ರೂ ನಿಂದಿಸಿರೋ ಅಂಥದ್ದು, ಅಥವಾ ನೀವು ಯಾರಿಗಾದ್ರೂ ಶಾಪಗಳನ್ನು ಹಾಕಿರೋ ಅಂಥದ್ದನ್ನು ನೀವು ಮಾಡಿರೋ ಅಂಥದ್ದಾಗಿದ್ದರೆ ಅದರಿಂದನೂ ಕೂಡ ನೀವು ಹೊರಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಅಕಸ್ಮಾತು ನೀವು ಬೇರೆಯವರಿಗೆ ನೀವು ನಿಮ್ಮನ್ನು ನೀವು ಮೆಚ್ಚಿಸಿಕೊಳ್ಳೋಕ್ಕೋಸ್ಕರ ಸುಳ್ಳುಗಳನ್ನು ಹೇಳಿರೋ ಅಂಥದ್ದು, ಅಸಂಬದ್ಧ ಆಣೆ ಭಾಷೆಗಳನ್ನು ನೀವು ಮಾಡಿರೋ ಅಂಥದ್ದನ್ನು ಏನಾದರೂ ಮಾಡಿದರೆ ಅದೆಲ್ಲನೂ ನೀವು ಪಾಪ ಪ್ರಜ್ಞೆ ನಿಮ್ಮಲ್ಲಿದ್ದರೆ ಅದನ್ನು ಸಹ ನೀವು ಕಳೆದುಕೊಳ್ಳೋದಕ್ಕೆ ಅಥವಾ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ನಾಳೆ ದಿನ ನೀವು ಗಂಗಾದೇವಿಯ ವಿಶೇಷವಾಗಿ ಗಂಗೆಗೆ ಆರ್ಘ್ಯ ಕೊಟ್ಟು, ಸೂರ್ಯನಿಗೆ ಆರ್ಘ್ಯ ಕೊಟ್ಟು ನೀವು ಗಂಗಾದೇವಿಯ ಹೆಸರಿನಲ್ಲಿ ಸ್ನಾನನ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ತಪ್ಪುಗಳಿಗೆ ಪ್ರಾಯಶ್ಚಿತ್ತವನ್ನು ನೀವು ಬಯಸಿ ಪಾಪವನ್ನು ತೊಳೆದುಕೊಳ್ಳಬಹುದು. ಹಾಗಾಗಿ ನೀವು ನಾಳೆ ದಿನ ವಿಶೇಷವಾಗಿ ಗಂಗಾ ಮಾತೆಯ ಪೂಜೆನ ನೀವು ಖಂಡಿತವಾಗ್ಲೂ ನೀವು ಮಾಡ್ಕೊಬೋದು. ಯಾಕಂದರೆ ಸ್ನೇಹಿತರೆ, ಇಲ್ಲಿ ಯಾವುದೇ ರೀತಿಯ ದುಡ್ಡು ಕಾಸು ಏನೂ ಬೇಕಾಗಿಲ್ಲ. ಕೆಲವೊಂದು ಪದ್ಧತಿಗಳಲ್ಲಿ ವಿಶೇಷವಾಗಿ ಗಂಗಾ ಮಾತೆಗೆ ಅಂತ ವಿಶೇಷವಾದ ವ್ರತಗಳನ್ನು ಮಾಡ್ತಾರೆ. ಕೊನೆ ಪಕ್ಷ ನಾವು ವ್ರತಗಳನ್ನು ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸ್ನಾನದ ವ್ಯವಸ್ಥೆನ ನೀವು ನಾನು ಹೇಳಿದ ರೀತಿಯಲ್ಲಿ ಒಂದು ಪುಟ್ಟದಾದ ತಾಮ್ರದ ಚೊಂಬನ್ನ ತಗೊಂಡು ಆ ತಾಮ್ರದ ಚೊಂಬಿಗೆ ಗಂಗಾಜಲ ಶುದ್ಧವಾದ ನೀರನ್ನು ನೀವು ಇಟ್ಕೊಂಡು ಆ ನೀರಿಗೆ ನೀವು ವಿಶೇಷವಾಗಿ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುವಂಥ ಗಂಗಾಜಲನ ನೀವು ಬೆರೆಸ್ಕೊಬೋದು, ಅಥವಾ ಯಾವುದೇ ತೀರ್ಥಕ್ಷೇತ್ರಗಳಿಂದ ತಂದಿರುವಂಥ ತೀರ್ಥ ಆಗಿರ್ಬೋದು, ಧರ್ಮಸ್ಥಳದಿಂದ ತಂದಿರೋ ಅಂಥದ್ದು, ಅಥವಾ ಕಾಶಿಯಿಂದ ತಂದಿರೋ ಅಂಥದ್ದು, ಅಥವಾ ನಿಮಗೆ ಗೊತ್ತಿರುವಂಥ ಯಾವುದೇ ಕ್ಷೇತ್ರಗಳಿಂದ ತಂದಿರುವಂಥ ತೀರ್ಥಗಳಿದ್ದರೆ ಅದನ್ನು ನೀವು ಆ ನೀರಿಗೆ ಬೆರೆಸಿ ಅದನ್ನು ನೀವು ನಾಳೆ ದಿನ ಸ್ನಾನ ಮಾಡುವಂಥದ್ದನ್ನು ಮಾಡಿಕೊಂಡಾಗ ಖಂಡಿತವಾಗ್ಲೂ ಇಂಥ ಪಾಪಕರ್ಮಗಳಿಂದ ಪಾಪ ಪ್ರಜ್ಞೆಯಿಂದ ನೀವು ಹೊರಬರೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನಾಳೆ ದಿನ ಆರ್ಘ್ಯ ಕೊಡೋ ಅಂಥವ್ರು ಖಂಡಿತವಾಗ್ಲೂ ಸೂರ್ಯನಿಗೆ ಆರ್ಘ್ಯ ಕೊಡ್ಬೋದು. ಅಥವಾ ನೀವು ಮಾಮೂಲಿ ಅದು ಕೊಡೋಕ್ಕಾಗಲಿಲ್ಲ ಅಂದರೆ ಕೊನೆ ಪಕ್ಷ ಸ್ನಾನದ ವ್ಯವಸ್ಥೆನ ನೀವು ಮಾಡಿಕೊಂಡು ಇದರಿಂದ ನೀವು ಸ್ನಾನನ ಅಂದರೆ ನಾನು ಹೇಳಿದ ರೀತಿಯಲ್ಲಿ ಗಂಗೆನ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಅಕಸ್ಮಾತು ಗಂಗಾದೇವಿಯ ಮಂತ್ರ ಬರಲಿಲ್ಲ ಅಂದರೂ ಓಂ ಗಂಗಾದೇವಿಯಂ ನಮಃ ಅಂತ ನೀವು ಹೇಳ್ಕೊಂಡ್ರೆ ಸಾಕು. ನೀವು ಅದನ್ನು 108 ಸರಿ 11 ಸರಿ ಹೇಳ್ಕೊಂಡು ನೀವು ಸ್ನಾನನ ಮಾಡಿದ್ರೆ ಸಾಕು ಸ್ನೇಹಿತರೆ. ಖಂಡಿತವಾಗ್ಲೂ ನಿಮಗಿರೋಂಥ ಯಾವುದೇ ನಾನು ಹೇಳಿದಂತಹ ದೋಷಗಳೆಲ್ಲ ನೀವು ಪರಿಹಾರ ಮಾಡ್ಕೊಬೋದು ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು.